ಇದು 110 ಫೂಟ ಹಿಂಗೈತ್ರಿ.
110 ಫೂಟ ಹಿಂಗ್ ಉದ್ದಿಗದ್ರಿ.
ಹಾ, 110 ಫೂಟ ಅಗಲ ಐತ್ರಿ.
ಹಿಂಗ
ಒಂದ್ 3000 ಮೇಣ ಬಿಟ್ಟಿನಿ.
3000 ಮೀನಾ ಬಿಟ್ಟಿರಿ ಇದ್ರೊಳಗ್ರಿ.
ಹಾನ್ ರೀ. ವರ್ಷ 1.5ರಿಂದ 2 ಕೋಟಿ ರೂಪಾಯಿ ರೀ.
ಒಂದ್ ಎಕರೆ ಒಂದೇ.
72 ಎಕರೆ ಒಂದೇ ಹಾಸಿಗೆ, ಒಂದೇ ಗಳೆ ಹೊಡಪ್ಲೆ ಅದ.
ಅಯ್ಯೋ ಸ್ನೇಹಿತರೆ, ಮತ್ತೊಂದು ನನ್ನ ಹೊಸಡೆಗೆ ಸ್ವಾಗತ ಸುಸ್ವಾಗತ. ಈ ಏನಪ್ಪಾ ಅಂತಂದ್ರ ನಮ್ಮ ಬೀರಪ್ಪ ಅಣ್ಣವ್ರದೊಂದು ಬಾವಿ ಅದತ್ರಿ. ಭಾಳ ಅಂದ್ರ ಭಾಳ ದೊಡ್ಡ ಬಾವಿ ಅದ ಹೇಳ್ತಾರ. ಅವರ ಒಂದು ಹೊಲದ ಪೂರ್ತಿ ಒಂದು ವಿಡಿಯೋನು ತೋರಿಸ್ತದ, ಮತ್ತ ಅವ್ರ ಹೋಮ್ ಟೂರ್ನು ಮಾಡಿಸ್ತದ. ಈಗ ಎಲ್ಲಿ ಹೋಗತ್ತೀವತ್ತಂದ್ರ ಇಷ್ಟೊಂದು 125 ಎಕರೆಕ ನೀರ್ ಬೇಕಲ್ಲ ಮೇನ. ಕಬ್ಬಿಗೆ ಬೇಕು, ದ್ರಾಕ್ಷಿಗೆ ಬೇಕು, ಹಣ್ಣಿಗೆ ಬೇಕು, ಮತ್ತು ಔಷಧಿಗೆ ಬೇಕು, ಪ್ರತಿಯೊಂದಕ್ಕೂ ನೀರ್ ಬೇಕು. ಅವ್ರು ನೀರಿಂದ ಎಲ್ಲಿಂದ ಸರಬರಾಜು ಮಾಡ್ತಾರ, ಅವರು ನೀರ ಯಾವ ರೀತಿ ಸಂರಕ್ಷಣೆ ಮಾಡ್ತಾರ, ಯಾವ ರೀತಿ ಬಳಸ್ತಾರ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹೊಸದಾಗಿ ನೋಡಕತ್ತಾರೋ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಮತ್ತೊಬ್ರಿಗೆ ಶೇರ್ ಮಾಡ್ರಿ. ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರ ಸ್ಕ್ರೀನ್ ಮ್ಯಾಗ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತು ನಿಮ್ಗೆ ಏನಿಸ್ತಾ ಕಮೆಂಟ್ ಮಾಡಿ ಸ್ನೇಹಿತರೆ. ಬನ್ನಿ, ಈಗ ನಾವು ಹೋಗ್ತಾ ಇದ್ವಿ. ಬಾಳಿಕೆ ತಿನ್ಕೋತಿಲಿ ಹೋಗ್ತೀವಿ ಅಂದ್ರ ಬಾಯಿ ನೋಡಕ್ ಹೋಗ್ತೀವಿ. ಬರ್ರಿ ತೋರಿಸ್ತೀವಿ ಬಾಯಿ. ಇದು ಯಾರ್ದು ಹೊಲ ಇದು?
ನಮ್ದೇ ರೀ, ನಮ್ಮ ಕಾಕದೇ ಅದು.
ಎಕರೆ ಒಂದೇ.
72 ಎಕರೆ ಒಂದೇ ಹಾಸಿಗೆ, ಒಂದೇ ಗಳೆ ಹೊಡಪ್ಲೆ ಅದ.
ಅಯ್ಯಪ್ಪ, 72 ಎಕರೆ ರೀ.
ಒಂದೇ ತವಲಿ. 55 ಎಕರೆ ಒಂದ್ ಕಡೆ ಅದ.
55 ಎಕರೆ ಒಂದ್ ಕಡೆ ಅದ.
ಸಬ್ ಎರಿ ಅದು, ಇದು ಸಬ್ ಕೆಂಪು ಕ್ಯಾಶ್ ರೀ.
ಹಾಂ ಹಾಂ ಹಾಂ.
ಒಟ್ಟು 2 ತವಲಿ ನಮ್ಮ ಜಮೀನು ರೀ.
ಇಲ್ಲಿ ಎಷ್ಟ್ ನಿಂಬೆ ಗಿಡ ಅದಾವ್ರಿ ಇಲ್ಲಿ?
ಇಲ್ಲೊಂದು ದೀಡ್ ಸೇವ್ ರೀ.
ಇಲ್ಲೊಂದು 150 ನಿಂಬೆ ಗಿಡ ಅದಾವ್ರಿ.
ಹಾಂ ರೀ, ಇಲ್ಲಿ ದೀಡ್ ಸೇವ, ಅಲ್ಲಿ ಒಟ್ಟು 1400 ನಿಂಬೆ ಗಿಡ.
ಹಾಂ ಹಾಂ ಹಾಂ. 1400 ನಿಂಬೆ ಗಿಡ ಅದಾವ್ರಿ.
ಹಾಂ,
ಹ್ಞೂ ಹ್ಞೂ ಹ್ಞೂ. ವರ್ಷಿಗೆ ಒಂದಾಜ್ ನೀವು ಎಷ್ಟು ಬೆಳೆ ತೆಗಿತೀರಿ?
ವರ್ಷ 1.5ರಿಂದ 2 ಕೋಟಿ ರೂಪಾಯಿ ರೀ.
1.5ರಿಂದ 2 ಕೋಟಿ ವರ್ಷ ತೆಗಿತೀರಿ.
ಹಾಂ ರೀ, ಹಾಂ.
ಲಾಗೋಡಿ ಎಷ್ಟು ಹೋಗ್ತದ್ರಿ?
ಬರೀ 40ರಿಂದ 50 ಲಕ್ಷ ರೂಪಾಯಿ ನಿಂಬೆ ಎಗಿ ಆತಾವ.
ಹ್ಞೂ
60ರಿಂದ 70 ಲಕ್ಷ ರೂಪಾಯಿದು ನಿಂಬಿಕಾಯಿ ಆತದ ರೀ.
ಹ್ಞೂ
ನಿಂಬಿಕಾಯಿ ಭಾಳ ರೊಕ್ಕ ಆತದ. ಕಂಡಾಡಿ ಗಿಡ ಅವ್ರಿ, ಭಾಳ ಇದು ಆತವ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನದ 25 ಎಕರೆ ಕಬ್ಬು ಐತಿ.
ಹ್ಞೂ ಹ್ಞೂ
ಅಲ್ಲಿಂದ 70 ಎಕರೆ ತೊಗರಿ ಅದ.
ಹ್ಞೂ ಹ್ಞೂ
ಭಾಳಷ್ಟು ಉತ್ಪನ್ನ ಬರ್ತೈತ್ರಿ. ಲಾಗೋಡಿ ಭಾಳ ಅದ.
ಹ್ಞೂ ಹ್ಞೂ. ಎಲ್ಲ ಹೋಗಿ ನಿಮ್ಮ ಒಂದು ಉಳಿತದ್ರಿ ನಿಮ್ಮೆಲ್ಲ ನಿಮ್ಮ ಮನೆಗೆ.
ಹಾಂ ಹಾಂ, ಉಳಿತೇವ್ರಿ.
ಸ್ನೇಹಿತರೆ, ಈಗ ನಾವು ಎಲ್ಲಿ ಬಂದಿವತ್ತಂದ್ರ ಇದು ನೋಡ್ತಾ ಇರ್ಬೇಕು. ಇದು ನೀವೇನು ಹೊಳಿ ಅನ್ಕೋಬೇಡ್ರಿ, ಏನು ಅನ್ಕೋಬೇಡ್ರಿ, ಇದೊಂದು ಹೊಂಡನ ಅನ್ಕೋಬೇಡ್ರಿ, ಇದು ಬಾವಿ. ಇಷ್ಟ ಬೀರಪ್ಪಣ್ಣವರ ಒಂದು ಬಾವಿ ನೋಡ್ರಿ. ಇದೇನು ಹೊಳಿ ಅಲ್ಲ ಏನೋ, ಇದು ಬಾವಿ ಅದ. ಅವ್ರ ಬಾಯಿಂದನೇ ಕೇಳಂಬರ್ರಿ ಯಾವ ರೀತಿ ಅದ, ಹೆಂಗ್ ಮಾಡ್ಯದಾರ ಅಂತನ್ಕರೆ. ಎಷ್ಟು ಇದು ಐತ್ರಿ, ಎಷ್ಟು ಗುಮ್ಮ ಐತ್ರಿ, ಏನ ಸ್ವಲ್ಪ ಇದ್ರ ಬಾವಿ ಬಗ್ಗೆ ಮಾಹಿತಿ ಹೇಳ್ರಿ.
ಇದು 110 ಫೂಟ ಹಿಂಗೈತ್ರಿ.
110 ಫೂಟ ಹಿಂಗ್ ಉದ್ದಿಗದ್ರಿ.
ಹಾ, 110 ಫೂಟ ಅಗಲ ಐತ್ರಿ.
ಹಾ, ಹಿಂಗ 110, ಹಿಂಗ 110 ಫೂಟ್ ರೀ.
ಹಾ, ಹಿಂಗೆ 110, ಹಿಂಗೆ 110, 60 ಫೂಟ್ ಗುಂಬ ಐತ್ರಿ.
60 ಫೂಟ್ ಗುಮ್ಮದ್ರಿ ಕೆಳಗ.
60 ಫೂಟ್ ಗುಂಬದ್ರಿ. 10 HP 3 motor ಅದಾವ.
10 HP 3 motor ಅದಾವ್ರಿ.
ಹಾಂ ರೀ, 2 TC ಸ್ವಂತ ಅದಾವ್ರಿ.
2 TC ಸ್ವಂತ ಅದಾವ್ರಿ.
ಹಾಂ ರೀ, 2 TC ಸ್ವಂತ ಅವ. ಇದು ಒಂದು ಬಾವಿ ಐತಿ, ಇಲ್ಲಿ ನಡು ಬಾಂದ್ರ ಐತಿ, ಬಾಂದ್ರದ ಅಚ್ಚಿಗೆ ಒಂದು ಬಾವಿ ಐತಿ, ಬಾಂದ್ರದ ಇಚ್ಚಿಗೆ ಒಂದು ಬಾವಿ ಐತಿ.
ಹಾ ರೀ,
ಇವು ಎರಡು ಬಾವಿ ನಡುವೆ 2 TC ಅದಾವ.
ಹಾ ಹಾಂ ಹಾಂ
ಒಂದು 5 ಮೋಟ್ರ್ ಅದಾವ್ರಿ. 5 ಮೋಟ್ರ್ ಚಾಲೂ ಆತಾವ. ಯಾವಾಗ 24 ತಾಸು ಚಾಲೂ ಮಾಡಿದ್ರು ಏನು ಒಂದು ಇಂಚು ಬೆಳೆಯಲ್ಲ ನೀರು.
ಹಾಂ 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 ಹಾಂ.
ನಡೀರಿ ನೋಡಾಕತ್ತ ನೀರಿನ ಅನುಕೂಲ ಹೆಂಗೆ ಮಾಡೀನಿ.
Okay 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 okay. ಇದು ನೀರು ಯಾವಾಗ ಬಳಿತಾವ್ರಿ ಅಷ್ಟು ನೀರು ರೀ?
ಬೆಳೆಯಂಗಿಲ್ಲ ಒಟ್ಟು.
ಹಾಂ ರೀ, ಬ್ಯಾಸ್ಗ್ಯಾಗ ರೀ
ಬ್ಯಾಸ್ಗ್ಯಾಗ ಒಂದು ಸುತ್ತ ಎಳ್ಯಾಕ ಹೋತಾವ ಅಷ್ಟೇ, ಬೆಳೆಯಂಗಿಲ್ಲ ರೀ.
ಒಟ್ಟ ಬಳಿಯಲ್ರಿ.
ಇಲ್ರಿ.
ಬಾ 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 ಬಾ.
ಆಯ್ತು, ಇದ್ರಾಗ ಒಂದು 3000 ಮೇಣ ಬಿಟ್ಟೀನಿ.
3000 ಮೀನ ಬಿಟ್ಟಿರಿ ಇದ್ರೊಳಗೆ ರೀ.
ಹಾಂ ರೀ, 4 ಕಿಲೋ 5 ಕಿಲೋ ದೊಡ್ಡ ಆಗ್ಯಾವ ಈಗ.
ಅಬಾ ಬಾ, ಮೊತ್ತ 10-20 ಲಕ್ಷ ಅಂತ ಐತ್ರಿ. ಇದೇ ಐತ್ರಿ ನೀರಾಗಿರುವಂಥ ಮೀನನೇ 10-20 ಲಕ್ಷ ಐತ್ರಿ.
ಹಾಂ ಹಾಂ ಹಾಂ, ಭಾಳ ದೊಡ್ಡ ದೊಡ್ಡ ಮೇಣ ಅವ ರೀ.
ಹಾಂ ಹಾಂ ಹಾಂ
ಮತ್ತು ಇದು ಮಗ್ಲಾಗೆ ಹಳ್ಳ ಐತಿ, ಹಳ್ಳಕ್ಕೆ ಬಾಂದ್ರ ಕಟ್ಟಿವು.
ಹಾಂ. ಇಲ್ಲಿ ಹಳ್ಳ ಐತೆ ನೋಡಿ. ಹ್ಞೂ ಹ್ಞೂ.
ಆ ಬಾಂದ್ರಾನು ತೋರಿಸ್ತೀನಿ.
ಹಾಂ ಹಾಂ ಹಾಂ
ಮತ್ತು ಒಂದು ಪಿಚ್ಚಿಂಗ್ ಮಾಡಿದ ಬಾವಿ ಐತಿ, ಆ ಬಾವಿ ತೋರಿಸ್ತೀನಿ ನೋಡಾಕತ್ರಿ.
ಹಾಂ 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 ಹಾಂ.
ನೀರಿನ ಸಲುವಾಗಿ ಹೊಟ್ಟೆ ಹೊಳ್ಳಿ ನೋಡ್ಬಾರ್ದು, ಹಂಗೆ ಮಾಡೀನಿ.
ಓ ಭಾರಿ ಮಾಡ್ರಲ್ಲ ಇಂಥ ಇದ್ರ ಏನು ಎರೆ ಮಣ್ಣಿನೊಳಗೆ ಇದು.
ಹಾಂ ಹಾಂ ಹಾಂ,
ಇದು ನೀರೇನು ಹಾಕ್ತಿರ ಜರಿನೇ ಆ ರೀತಿ ಐತ್ರಿ ಅದಕ್ಕೆ?
ಇದು ಹಳ್ಳ ಐತ್ರಿ. ಹಳ್ಳಕ್ಕ ಗುತ್ತಿ ಬಸವಣ್ಣ ಕಾಲುವೆ ನೀರು ಬರ್ತಾವ.
ಹಾಂ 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 ರೀ.
ಇದು ಹಳ್ಳ ಐತಿ ಪೂರಾ. ಆ ಗುತ್ತಿ ಬಸವ ಹಳ್ಳದ ನೀರು ಈ ಬಾವಿಗೆ ಟಚ್ ಆಗಪ್ಲೆ ತೆಳಗ್ ಪೈಪ್ ಅವ್ರಿ.
ಹಾಂ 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 ಹಾಂ.
6 ಇಂಚಿನ 3 ಪೈಪ್ ಅದಾವ.
ಹ್ಞೂ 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 ಹ್ಞೂ.
ಆ ಬಾಂದ್ರಾದ ನೀರು ಎಟ್ ನಿಂದಿರ್ತಾವ ಅಟ್ ಲೆವೆಲ್ ಬಾವಿಗೆ ಬರ್ತಾವ ನೀರು.
ಇದು ನಿಮ್ಮ ಹೊಲ ಸಫಿಸೆಂಟ್ ಆಗ್ತದ್ರಿ ಇಷ್ಟು ಎಲ್ಲ ರೀ?
ಹಾ ರಗಡ್ರಿ. ಮತ್ತು ಇಟ್ಟು 72 ಎಕರೆ 4 ಮೂಲ ನೀರಾವರಿ ಐತಿ.
4 ಮಂದಿ ನೀರ.
4 ಮೂಲ ನೀರಾವರಿ ಐತಿ. 4 72 ಎಕರೆಗೂ ನೀರು ಸಫಿಷಿಯಂಟ್ ನೀರು ಐತಿ ನೋಡ್ರಿ.
ಓಕೆ ಓಕೆ.
ಇದು ಹಳ್ಳ ಗುತ್ತಿ ಬಸವಣ್ಣ ಕಾಲುವೆ ನೀರು ಬಂದಾವ.
ಇದು ಸೈಡಿಗೆ ಹಳ್ಳ ಕಾಣಿಸಾಕತೈತಿ ನೋಡಿ ನಿಮ್ಗೆ.
ಇಲ್ಲೇ ತೆಳಗ ಅಲ್ಲಿ ಬಾಂದ್ರ ಐತಿ ನೋಡ್ರಿ ಇದ್ರಿಗೆ.
ಹೌದು ಹೌದು ಹೌದು.
ಹಾ, ಬಾಂದ್ರ ಗೇಟ್ ಹಾಕಿ ಬಿಟ್ಟಿವಿ ಅಂದ್ರ ಹಾ ನಾವು ಬಾವಿ ಹೊಡೆದಕ್ಕಿಂತ 3 ಫುಟ್ ಇನ್ನ ನೀರು ಮ್ಯಾಲೆ ಬರ್ತಾವ.
ನೀರು ನಿಂತು ಬರ್ತಾವ್ರಿ ತಳಗ. ಹಾಂ, ಇದು ನೀರು ಇಟ್ಟು ನಿಂತಾವಲ್ರಿ, ನೀವೇ ಮಾಡಿರ ಏನು ಮಾಡ್ರಿ ಇದಕ್ಕೆ ರೀ?
ಇದು ಕಾಲುವೆ ನೀರು ಬರ್ತಾವ್ರಿ, ಹಳ್ಳದ ನೀರ.
ಹಾಂ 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 ಹಾಂ.
ಹಳ್ಳದ ನೀರು ಬರ್ತಾವ. ಇಲ್ಲಿ ಬಂದ್ಕಿಂದ್ರ ಹಿಂಗೆ ತೆಳಗ್ ಹೋಗ್ತಾವ್ರಿ.
ಹ್ಞೂ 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 ಹ್ಞೂ.
ಇದಕ್ಕೆ ಹಚ್ಚೆ ನಮ್ಮ ಬಾವಿ ಅದಾವ. ಬಾವಿಗೆ ಬಡ್ಡ ಪೈಪ್ ಅವ, ಪೈಪಿನ ಮುಖಾಂತರ ಹಿಂಗೆ ತೋತೀವ್ರಿ.
ಸ್ನೇಹಿತರೆ, ನೀವು ನೋಡ್ತಾ ಇದ್ರಲ್ಲ ಬಾವಿ ಎಷ್ಟೊಂದು ಅಗಲವಾಗಿದೆ ಅಂತಂದ, ಎಷ್ಟೊಂದು ಆಳವಾಗಿದೆ ಅಂತಂದ್ರೆ ನೋಡಗತ್ತಿರ್ಬೇಕು. ನೋಡಗತ್ರೆ ಅಲ್ಲಿ ತನಕ ಕಣ್ಣು ನಮ್ಮ ಕಣ್ಣು ನಾ ಏನು ಹೇಳಲ್ಲ, ಅಷ್ಟೊಂದು ಅಟ್ಟ ಅಗಲವಾದ. ಇಲ್ಲೊಂದು ಬಾವಿ ಅದ ಹೇಳ್ತಾರ, ಮತ್ತೇನದ ಅಂದ್ರೆ ಈಚೆ ಕಡೆ ಒಂದು ಬಾವಿ ಅದತ್ತ, ಮತ್ತ ನಡುವೆ ಹಾಗೆ ಒಂದು ಹಳ್ಳ ಅದ.
ಈಚೆಗಡೆ ಒಂದು ಬಾವಿ ಐತ್ರಿ, ಇಲ್ಲಿ ಬಾಂದ್ರ ಐತಿ
ಎಷ್ಟು ಆನಂದ ಅಲ್ಲ. ಬರ್ರಿ,
ನೋಡ್ರಿ ಹೆಬ್ಬೇವಿನ ಗಿಡಗಳು.
ಹೆಬ್ಬೇವಿನ ಗಿಡಗಳೇನ್ರಿ?
ಹಾನ್ ರೀ, ಎಲ್ಲಾರಲ್ಲಿ ಬೆಳಿತಾವ, ನಮ್ಮಲ್ಲಿ ಬೆಳೆದಾವ ನೋಡ್ರಿ ಹೆಂಗವ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು. ಎಷ್ಟ್ರ ಇದು ಇಟ್ಟಿರಿ ಇವು ನೀಟ
ಹಾ, ಭಾಳ ಭಾರಿ ಬೆಳೆದಾವ್ರಿ. ಎಲ್ಲಾರು ಓದ್ತಾರ ಇಂಥ ಹೆಬ್ಬೇವ್ ನಾ ಎಲ್ಲಿ ನೋಡಿಲ್ಲ.
ನೀರೇ ಅಷ್ಟು ಇದು ಐತಲ್ರಿ, ಆನಂದ ಅದ ನೀರೆಲ್ಲ.
ಹಾನ್ ರೀ,
ಇದು
40 ಫೂಟ 35ರಿಂದ 40 ಫೂಟ್ ಹೈಟ್ ಅದಾವ್ರಿ.
30ರಿಂದ 40 ಫುಟ್ ಹೈಟ್ ಅದಾವ್ರಿ ಇವು.
ಹಾನ್ ರೀ, ಇಷ್ಟು ದಮ್ ಅವ್ರಿ, 3.5 ಫೂಟ ದಮ್ ಅವ ಈ ಸದ್ ಪಿಂಡಿಗೆ.
ಹಾಂ ಹಾಂ ಹಾಂ.
ಹಿಂಗ ಉಂಗ್ರ ಹಾಕಿದ್ರೆ ಉಂಗ್ರ ಇಳಿತಾವ, ಅಷ್ಟು ಸಬಳ ಐತಿ.
ಖರೆ ನೋಡ್ರಿ, ಎಲ್ಲಿ ಏನು ಇದು ಅನ್ಸಲ್ಲ ಅದ.
ಹಾ, ಎಲ್ಲಾವ ನೋಡ್ರಿ ಹೆಬ್ಬೆ ಯಾರೆಲ್ಲಾರ ಬೆಳೆಸ್ಯಾರ ಈ ಟೈಪ್. ಈಗ ನೋಡಿ ಓಟು ಈ ದಂಡಿದಿಂದ ಈಗ ರೌಂಡ್ ಹೊಡೆದ ಹಿಂಗ ಹಿಂಗ.
ಹಾಂ ಹಾಂ ಹಾಂ. ಇದು ಎದಕ್ಕೆ ಯೂಸ್ ಆಗ್ತೈತ್ರಿ ಇದು?
ಇದು ಏನು ಪ್ಲೌಡ್ ಆತಾವ, ಏನೇ ಫರ್ನಿಚರ್ ಕೋತ ಎದೆದಕ್ಕೋ ಹೇಳ್ತಾರಿ.
ಹಾ ಹಾ
ನಾವು ಇನ್ನ ಕೊಟ್ಟಿಲ್ಲ, ಒಟ್ಟು ಬೆಳೆಸಿವು, ನೋಡುವಂಗವ ನೋಡ್ಲಿಕ್ಕೆ ಇಟ್ಟಿವು.
ಹಾ ಹಾ ಓಹೋ, ನೋಡುವಂಗ ಅದಾವ್ರಿ.
ಹಾನ್ ಕಲ್ ನೋಡ್ರಿ, ಇಬ್ರು ನೋಡಿ ಒಡ್ಡ ಹಾಕಿ, ಒಡ್ಡ ಹಾಕಿದ್ರ ಹುಲ್ಲು ಹೇಳು ಇದು ಆತಂತೇಳಿ ಕಲ್ಲು ಇಟ್ಬಿಟ್ಟಿನ್ರಿ.
ಅವೇನ್ರಿ ಕಲ್ಲ? ಹಾ ಹ್ಮ್ ಹ್ಮ್.
ದಿನ ಒಂದೊಂದು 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 ಎತ್ತಿ ತಂದು 10-10 ಟನ್ನಿನ ಒಂದೊಂದು ಕಲ್ಲ, 8 ಟನ್ನ 10 ಟನ್ನ.
ಏ ಅವ್ ಕಾಲ್ ಕಾಲ ಅಂತ ಹೋದ್ರಿ, ಜಗಳನೇ ಇಲ್ರಿ ಅದಕ್ಕ.
ಹಾಂ ಹಾಂ 200 ಮಷಿನ್ದಾಗ ಎತ್ತಿಟ್ಟ ನೋಡ್ರಿ ದಿನ ಒಂದು.
ಹಾ ಏ ಇದು ಹೊಲ ಯಾರ್ದ್ರಿ?
ಇದು ಏನು ಬೆಳಗ ಹುಲ್ಲಿನ ಔಷಧ ಹೊಡೆದಿವಲ್ರಿ, ಇದು ನಂಬದ್ರಿ, ಅಚ್ಚಿ ಕಡೆ ನಂಬದಲ್ಲ.
ಹಾ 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 ನಿಂಬುದ್ರಿ ಅದು. ಸ್ನೇಹಿತರೆ, ಈಗ ನೀವು ಅಗಾಥ ಒಂದು ಬಾವಿ ನೋಡಿದ್ರಿ, ಈಗ ಮತ್ತೊಂದು ಬಾವಿ ನೋಡ್ರಿ. ಈಗ ಯಾವ ರೀತಿ ಅದ ತನಕ ಬಾವಿ ಎಷ್ಟೊಂದು ಅಗಲವಾಗಿದೆ ನೋಡ್ರಿ. ಇದು ಎಷ್ಟು ಉದ್ದದ್ರಿ, ಇದು ಎಷ್ಟು ಫೂಟ್ ಅಗಲ ಉದ್ದದ್ರಿ?
ಇದು ನೋಡ್ರಿ, ಈಗ ಈ ಕಲ್ಲಿನ ಹಿಡಿದು ಒಳಗ 70 ಫೂಟ್ ರೌಂಡ್ ಐತ್ರಿ.
ಇದು ಕಲ್ಲಿನ ಒಳಗ 70 ಫುಟ್ ರೌಂಡ್ ಅದ್ರಿ,
10 ಫೂಟ ದಡಿ ಬಿಟ್ಟು 60 ಫೂಟ್ ರೌಂಡ್ ಐತ್ರಿ.
60 ಫುಟ್ ಮತ್ತೆ ರೌಂಡ್ ಅದ್ರಿ,
60 ಫೂಟ್ ರೌಂಡ್ ಐತಿ, 60 ಫೂಟ್ ಗುಂಬ ಐತಿ.
ಮತ್ತ 60 ಫುಟ್ ಗುಮ್ಮದ್ರಿ.
ಹಾ, 100ಕ್ಕೆ 40 ಡೌನ್ ಮಾಡಿ ಹಿಂಗೆ ಪಿಚ್ಚಿಂಗ್ ಹೊಡ್ಸೀವ್ರಿ. ಇದಕ್ಕೆ ಒಂದೊಂದು 5-5 ಟನ್ ಕಲ್ಲಿನ ಒಂದೊಂದು ಕಲ್ಲು ಹಾಕಿ ಹಿಂಗೆ ಪಿಚ್ಚಿಂಗ್ ಹೊಡ್ಸೀವ್ರಿ.
ಹಾ ಹಾ ಹಂಗೆ ಕೊಡ್ತೀರಿ ಪಿಚ್ಚಿಂಗ್ ಯಾರು ಸೋಡ್ಸಿರಿ?
ಅಂದ್ರೆ ಇದು ಮಣ್ಣು ಬೀಳಬಾರ್ದು, ಒಳಗೆ ಏನು ಭಯ ಗಾಳ ಬರಬಾರ್ದು, ಮತ್ತು ಎಂದೂ ಮಕ್ ಮಕ್ ತಲೀಲೆ ಮುಪ್ಪಾಗಬಾರ್ದು.
ಹಾ ಹಾ ಹೌದು ಹೌದು, ಇದು ಯಾವಾಗ ಮಕ್ಕಳು.
ರಿಂಗ್ ಅದು ಹಾಕಿದ್ರ ಅದಕ್ಕೊಂದು ಅವಿಷ್ಯ ಅದ ರೀ.
ಹಾ ಹೌದು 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 ಹೌದು
ಇದಕ್ಕೆ ಏನೂ ಅವಶ್ಯ ಇಲ್ಲ. 2 ದಿನ ಬೇಕಾದಷ್ಟು ದಿನ ಬದುಕ್ಬೋದು. ನಾವು ಇರುತ್ತನ ಏಸ್ ತಲಿ ತಲಿವಾದ್ರೂ ಏನಾಗಲ್ಲ.
ಹೌದು ಹೌದು.
ಅದಕ್ಕೆ ಹಿಂಗೆ ಟೈಪ್ ಪಿಚ್ಚಿಂಗ್ ಮಾಡಿ ನೋಡ್ರಿ.
ಮಣ್ಣು ಬಿದ್ದರು ಇಲ್ಲೇ ಬೀಳ್ತದ್ರಿ ಮಣ್ಣ.
ಮಣ್ಣೇ ಬೀಳಲ್ರಿ, ಒಂದು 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 ಬಗುಸಿ ಬೀಳಲ್ಲ ಒಳಗೆ.
ಇದು ತಟ್ ನಿಂತು ಬರ್ತೈತಿ ಮಣ್ಣು ಒಟ್ಟ ಪಟ್ಟು.
ಹಾಂ, ಈ ಟೈಪ್ ಮಾಡಿ ನೋಡ್ರಿ ಕಟ್ ಪಿಚ್ಚಿಂಗ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಬಾವಿ ಅದಾವ್ರಿ ನಿಮ್ಮೂರು?
ನಮ್ಮ ಒಟ್ಟು ಟೋಟಲ್ 7 ಬಾವಿ ಅದಾವ್ರಿ.
7 ಬಾವಿಗೂ ನೀರು ಅದಾವ್ರಿ,
ನೀರು ಅದಾವ್ರಿ. ಅದ್ರಾಗ ಆ ಬಾವಿ ಇದು ಒಂದು 2 ಬಾವಿ ಬಹಳಷ್ಟು ನೀರು ಅವ. ಇದಕ್ಕೆ ಹೊಟ್ಟೆ ಬೆಳೆಯಂಗಿಲ್ಲ.
ಭಾಳಷ್ಟು ನೀರು ಅದಾವ.
10 HP motor auto ಹೊಡೆದು ಹೋಗ್ತೀವು.
ಹಾಂ ರೀ
ನಮ್ಗೆ ಎಂದ ಬೇಡ ದಿನ ಇದು ಮಾಡ್ತೀವಿ. ಎಲ್ಲ ಪೂರಾ 72 ಎಕರೆ ತನೂ ಇದ್ರದ್ದು ಪೈಪ್ಲೈನ್ ಐತಿ.
ಹಾಂ ಹಾಂ ರೀ.
ಮತ್ತು ಇದು 8 ಎಕರೆನೂ ಇದು ಐತಿ.
ಹ್ಞೂ
ಇದು ಬಳಿಲಾರ ನೀರು ಈ ಬಾವಿಗೆ ಅಂತ.
ಹ್ಞೂ
ಅದಕ್ಕೆ ಕಂಟಿನ್ಯೂ ನೀರ ಕಂಟಿನ್ಯೂ ಚಾಲು ಮೋಟ್ರ್ ಯಾವಾಗ ಲೈನ್ ಬರ್ತಾವ ಅವಾಗ ಒಟ್ಟು ಚಾಲು ಇರ್ತಾವ.
ಯಾವಾಗ ಲೈನ್ ಬರ್ತಾವ ಅವಾಗ ಚಾಲು ಇರ್ತೈತಿ.
ಹಾಂ ರೀ, ಹಿಂಗೆ ಪಿಚ್ಚಿಂಗ್ ಮಾಡಿ ಹಿಂಗೆ ಬಾವಿ ಮಾಡಿ ನೋಡ್ರಿ ಇದು.
ಹ್ಞೂ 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 ಹ್ಞೂ.
ಆಯ್ತು,
ಓಕೆ ಓಕೆ ಓಕೆ. ಸ್ನೇಹಿತರೆ, ನೀವು ನೋಡಿರ್ಬೋದು ಸರಳ ಜೀವನದ ಕೋಟ್ಯಾಧಿಪತಿಯ ರೈತನ ಒಂದು ಜೀವನ ಸ್ಟೋರಿ ಅಥವಾ ಹೋಮ್ ಟೂರ್ ಆಗಲಿ, ಅವರು ಬಳಸುವಂಥ ಒಕ್ಕಲ್ತನ ವಸ್ತುಗಳು ಮತ್ತು ಅವರಲ್ಲಿರುವಂಥ ಔಷಧೀಯ ಗುಣಗಳು ಅಥವಾ ಔಷಧೀಯ ಗಿಡಗಳು ಎಲ್ಲವನ್ನು ನೀವು ನೋಡಿರೋ ಅಂತ ಅನ್ಕೋತೀನಿ. ಹೊಸ್ದಾಗಿ ವಿಡಿಯೋ ನೋಡ್ಕೊತಾರೋ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಹಾಗೆ ಮತ್ತೊಬ್ರು ಶೇರ್ ಮಾಡಿರಿ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಕಮೆಂಟ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ಈ ಅಣ್ಣವರ ಒಂದು ನಂಬರ್ನು ಹಾಕಿರ್ತೀನಿ, ಲಾಸ್ಟಿಗೆ ಸ್ಕ್ರೀನ್ ಒಳಗೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ. ಹೆಣ್ಣು ಕೊಡಲತ್ತಾರ ಅಂಥವ್ರಿಗೆ ನೀವು ಏನು ಹೇಳಿಕ್ಕೆ ಇಷ್ಟಪಡ್ತೀರಿ?
ಈಗ ನೋಡ್ರಿ, ಸರಿಯಾಗಿ ಒಕ್ಕಲ್ತನ ಮಾಡಿ ಒಕ್ಕಲ್ತನನೇ 4 ಮಂದಿ ನೋಡಂಗಾದ್ರೆ, ಈಗ ನನ್ನ ಮಗ ಡಿಗ್ರಿ ಮುಗಿಸಿ ಬಂದಾನ, ನೌಕರಿ ಬಂದಿತ್ತು, ನೌಕರಿ ಬಿಟ್ಟು ಬಂದಾನ.
ಹಾಂ ರೀ. ಹಾಂ ಹಾಂ ರೀ. ಹಾಂ
ನಾನು ಅದೇ ಅನ್ಕೊಂಡಿನಿ, ಎಲ್ಲಾರು ಕೇಳಿದ್ರೆ ನಮ್ಮ ಮಗನಿಗೆ ನಾವು ಒಕ್ಕಲ್ತನ ಮಾಡ್ತಾನೆ ಹೆಣ್ಣು ನನ್ನ ಮಕ್ಳಿಗೆ ಹೆಂಗ್ ಮಾಡ್ಬೇಕಂದ ನಾನು.
ಹಾ
ಈಗ ನಾನು ದೊಡ್ಡ ಮಗನಿಗೆ ಒಂದು ಕನ್ಯೆ ಬೇಕಾಗಿ ನೋಡ್ರಿ ಅಂದ್ರೆ ಈಗ 5 ಮಂದಿ ನಾ ಕೊಡ್ತಾನೆ ಕೊಡ್ತಾನೆ ನೋಡ್ಬಾ ಅಣ್ಣ, ನಮ್ಮ ಹುಡುಗಿ ಕೊಡ್ತೇವತ್ತಾರ.
ಹಾ
12ನೇ ಓದಿದ ಹುಡುಗಿಯರು 4 ಮಂದಿ ಕೊಡ್ತೀನಿ ಅತ್ತಾಗ ಅವ ನನ್ಕಿನ್ನ ದೊಡ್ಡವ್ರು ನಮ್ಮ ಮಾಡದೇರಿ ಇಬ್ರಾರ ಅವ್ರದ್ದು ಹಾಲಾರ್ದೆ ನಾಯಕ ಕಾಲಿ ಹತ್ತಿ ಹೊಲಲ್ಲಕತ್ತಾನ.
ಹಾ
ನಮ್ಮ ಮಕ್ಳಿಗೆ ಎಲ್ಲಾರು ಕನ್ಯಾ ಕೊಡ್ಲಾಕ ಮ್ಯಾಲ ಅದಾರ ನೋಡ್ರಿ ಈಗ.
ಹೌದು ಹೌದು
ಅಂದ್ರ ಹಂಗೊಂದು ಮಾದರಿಯ ಒಕ್ಕಲ್ತನ ಇರ್ಬೇಕು.
ಹೌದು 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 ಹೌದು.
ಮತ್ತ ಯಾವ ಮಕ್ಕಳು ಅಡ್ಕಿ ಹೋಳ ಹಾಕಂಗಿಲ್ಲ, ಯಾವ್ದು ಚಟಗಾರಿಲ್ಲ ನಮ್ಮ ಮಕ್ಕಳು.
ಹ್ಮ್ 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 ಹ್ಮ್.
ಏನ್ರಿ ಕೆಲಸ ಆಯ್ತು, ತಮ್ಮ ಪ್ಲಾನ್ ಆಯ್ತು, ತಾವಾಯ್ತು.
ಹೌದು ಹೌದು ಹೌದು.
ಹಾನ್ ರೀ, ಯಾರು ಅಟ್ ಮನೆ ತುಂಬ ಮಂದ್ಯಾರ ಯಾರು ಒಂದು ದುಶ್ಚಟಗಳು ಯಾರಿಗೂ ಇಲ್ಲ.
ಇಲ್ಲ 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 ಇಲ್ಲ, ನಾನು ಬಂದಿನಲ್ಲ, ನಾನು ಮುಂಜಾನೆ ಇಲ್ಲೇ ಇದ್ದೀನಿ.
ಹಾನ್ ಹಾಂ.
ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಇದೆ ಅಂತ ಅನ್ಕೋತೀನಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you.